Hello, welcome back to my new vlog. ಎಲ್ರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಆಚೆ ತುಂಬ ಶಬ್ದ, ಯಾಕೆಂದರೆ ಯಾರೋ ಬೋರ್ ಕೊರಿಸ್ತಾ ಇದ್ದಾರೆ. ಸೊ ಹಂಗಾಗಿ ಆಚೆ ತುಂಬ ಶಬ್ದ ಇತ್ತು. ಸೊ ಇವತ್ತು ಒಳಗಡೆಯಿಂದನೇ ವಿಡಿಯೋ ಮಾಡ್ತಾಯಿದ್ದೀನಿ. ಇವತ್ತು ನಾನು ವೆಯ್ಟ್ ಲಾಸ್ ಡ್ರಿಂಕ್ಸಿಗೆ ಸೋಂಪಕಾಳಿ ನೀರು ತಗೋತಾ ಇದ್ದೀನಿ. ಇಲ್ಲಿ 2 ಸ್ಪೂನಷ್ಟು, ಅಯ್ಯೋ ಚೆಲ್ಲೋಯ್ತು, ಇದು ಸ್ವಲ್ಪ ಕುದಿಲಿ. ಬೆಳಗ್ಗೆ 6 ಗಂಟೆಯಿಂದನೇ ಶುರು ಮಾಡ್ಕೊಂಡಿದ್ದಾರೆ. ಯಪ್ಪ, ಕೇಳೋಕ್ಕಾಗ್ತಾಯಿಲ್ಲ, ತುಂಬ ಇರಿಟೇಟ್ ಆಗ್ತಿದೆ. ಅಕ್ಕಪಕ್ಕದಲ್ಲಿ ಹಿಂಗೆ ಯಾರಾದರೂ ಬೋರ್ ಕೊರ್ಸೋವಾಗ ಮನೆಯಲ್ಲಿ ಇರೋಕೆ ಆಗೋದಿಲ್ಲ. ಎಷ್ಟು ಶಬ್ದ ಅಂದರೆ ಯಪ್ಪ, ಕೇಳೋದಕ್ಕಾಗ್ತಿಲ್ಲ. ನನಗಂತೂ ಸಿಕ್ಕಾಪಟ್ಟೆ ಇರಿಟೇಟ್ ಆಗ್ತಾಯಿದೆ. ಅದಕ್ಕೆ ಆಚೆ ಹೋಗೇ ಇಲ್ಲ ಇವತ್ತು. ಸೊ ಇವಾಗ ಇದು ಕುದೀತಾ ಇದೆ. ಇವಾಗ ಇದನ್ನು ಆಫ್ ಮಾಡಿಕೊಂಡು ಹಾಕೋಣ. ಇವಾಗ ಬಿಸಿ ಬಿಸಿ ಸೋಂಪಕಾಳಿ ನೀರು ರೆಡಿಯಾಗಿದೆ. ಸೊ ಇದನ್ನು ಕುಡ್ಕೊಂಬಂದ್ಬಿಡೋಣ ಬನ್ನಿ. ಆಚೆ ಹೇಗೆ ಕಾಣಿಸ್ತಿದೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ ಬನ್ನಿ. ಸೊ ಮನೆ ಮುಂದೆನೇ ಹೆಂಗೆ ಸೌಂಡ್ ಬರ್ತಾಯಿದೆ ಅಂದರೆ ಧೂಳು, ಮತ್ತು ಸಿಕ್ಕಾಪಟ್ಟೆ ಧೂಳು. ಡೋರ್ ತೆಗೆದ್ರೆ ಅವರೇ ಕಾಣಿಸ್ತಾರೆ. ಸಿಕ್ಕಾಪಟ್ಟೆ ಸೌಂಡು. ಎಷ್ಟು ಜನ ವೆಯ್ಟ್ ಮಾಡ್ತಾಯಿದ್ದಾರೆ ನೋಡಿ, ನೀರು ಸಿಗುತ್ತೆ ಅಂತ ಹೇಳ್ಬಿಟ್ಟು. ಅವ್ರು ಕೊರ್ಸೋದು ಯಾವಾಗ ಮುಗಿಯುತ್ತೋ ಅಂತ ಅನ್ನಿಸ್ತಾ ಇದೆ. ಶಬ್ದ ಅಂತೂ ಕೇಳೋಕ್ಕಾಗ್ತಾಯಿಲ್ಲ. ಸರಿ, ಇವಾಗ ನೀರು ಕುಡ್ಕೊಂಬಂದ್ಬಿಡೋಣ ಬನ್ನಿ. ತಿಂಡಿನೂ ಮಾಡಿ ಇವಾಗ ಪಾತ್ರೆ ಎಲ್ಲನೂ ವಾಶ್ ಮಾಡಿದ್ದಾಯಿತು. ಸೊ ಇವಾಗ ಟೈಮ್ ಆಗಿದೆ, ಇನ್ನು ಫ್ರೆಶ್ ಅಪ್ ಆಗಿ ರೆಡಿ ಆಗಬೇಕು. ಸೊ ಹೋಗೋಣ ಬನ್ನಿ. ಫ್ರೆಶ್ ಅಪ್ ಆಗಿ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಫೈನಲಿ ರೆಡಿ ಆಗಿದ್ದೀನಿ. ಕ್ಲಾಸ್ಗೆ ಹೋಗೋದಕ್ಕೆ ಟೈಮ್ ಆಯಿತು. ಸೊ ಎಲ್ಲ ಕೆಲಸನೂ ಮುಗಿಸಿ ತಿಂಡಿನೂ ಕೂಡ ಮಾಡಿಕೊಂಡು ಬೇಗ ಫ್ರೆಶ್ ಅಪ್ ಆಗಿ ಸೊ ಇವಾಗ ಕ್ಲಾಸಿಗೆ ಹೊರಟಿದ್ದೀನಿ. ಆಚೆಗಡೆ ಗುಬ್ಬಚ್ಚಿಗಳಿಗೆ ಫುಡ್ನ ಹಾಕಿದ್ದೀನಿ. ಸೊ ತಿಂತಾ ಇದ್ದಾವೆ. ಹತ್ರ ಹೋಗ್ಬಿಟ್ಟು ವಿಡಿಯೋ ಮಾಡೋಕ್ಕೆ ಹೋದರೆ ಎಲ್ಲ ಓಡೋಗ್ಬಿಡ್ತಾರೆ. ಸೊ ಹಂಗಾಗಿ ಹತ್ರ ಹೋಗಿ ವಿಡಿಯೋ ಮಾಡ್ತಾಯಿಲ್ಲ. ಇವಾಗ ಬ್ಯಾಗ್ನು ಕೂಡ ಪ್ಯಾಕ್ ಮಾಡಿಕೊಂಡು ರೆಡಿಯಾಗಿ ಕಾಯ್ತಾ ಇದ್ದೀನಿ. ಸೊ ಹೋಗೋಣ ಬನ್ನಿ. ಆಚೆಗಡೆ ಅಂತೂ ತುಂಬ ಶಬ್ದ ಕೇಳೋಕ್ಕಾಗ್ತಾಯಿಲ್ಲ. ಸೊ ಇವಾಗ ಹೋಗೋಣ ಬನ್ನಿ. ಸೊ ಫೈನಲಿ ಮಾಸ್ಕ್ ಹಾಕ್ಕೊಂಡಿದ್ದೀನಿ. ನನಗೆ ಮಾಸ್ಕ್ ಇಲ್ಲ ಅಂದರೆ ಒಂಥರ ಹಿಂಸೆ. ಆಚೆ ಕಡೆನೂ ಅಷ್ಟೇ ಬೋರ್ ಕೊರೆಸ್ತಾ ಇರೋದು, ತುಂಬ ಡಸ್ಟು. ಸೊ ಮನೆಯಲ್ಲಿ ಕಿಟಕಿನೂ ತೆಗಿಯೋಕ್ಕಾಗ್ತಾಯಿಲ್ಲ, ಡೋರ್ನೂ ತೊಗೊಂಡಿರೋಕ್ಕಾಗ್ತಾಯಿಲ್ಲ. ಸೊ ಬೆಳಗ್ಗೆ ತುಂಬ ಬಿಸಿಲು ಬರುತ್ತೆ, ಚೆನ್ನಾಗಿರುತ್ತೆ ಬಿಸಿಲು ಬರುವಾಗ. ನಮಗೆ ಡೈರೆಕ್ಟು ಆ ದೇವ್ರ ಮನೆಗೆ ಬೀಳುತ್ತೆ ಬಿಸಿಲು. ಸೊ ಹಾಗಾಗಿ ಡೋರ್ ತಗೋತಾ ಇದೆ ಯಾವಾಗ್ಲೂ. ಇವತ್ತಂತೂ ಫುಲ್ ಅವ್ರು ಬೋರ್ ಕೊರೆಸ್ತಾರೋದ್ರಿಂದ ತುಂಬ ಧೂಳು, ಡಸ್ಟು ಜಾಸ್ತಿ, ಹಾಗಾಗಿ ಡೋರೇ ತೆಗ್ದಿಲ್ಲ ಇವತ್ತು. ಸೊ ಅದಕ್ಕೆ ಮಾಸ್ಕ್ ನನಗೆ ಯಾವಾಗಲೂ ಇರಲೇಬೇಕಲ್ವ, ಅದಕ್ಕೋಸ್ಕರ ಇವಾಗ ಮಾಸ್ಕ್ನ ಹಾಕ್ಕೊಂಡು ಹೋಗ್ತಾಯಿದ್ದೀನಿ. ಬನ್ನಿ ಹೋಗೋಣ. ಬ್ಯಾಗ್ನ ಎತ್ಕೋತೀನಿ, ಕೀ ತಗೋತೀನಿ. ಸೊ ಹೋಗೋಣ ಬನ್ನಿ.
ಎಷ್ಟು ಶಬ್ದ ಕೇಳೋದಿಕ್ಕೆ ಆಗ್ತಾ ಇಲ್ಲ. ಅವ್ರು ಅಲ್ಲೇ ಕುತ್ಕೊಂಡು ಅದು ಹೆಂಗೆ ಕೇಳಿಸ್ಕೊಂಡಿದಾರೋ ಗೊತ್ತಾಗ್ತಾ ಇಲ್ಲ. ಇರಿಟೇಟ್ ಆಗ್ತಿದೆ. ಕ್ಲಾಸ್ ಹತ್ರ ಹೋಗೋಣ ಬನ್ನಿ. ಹೋಗ್ಬಿಟ್ಟು ಮತ್ತೆ ನಿಮಗೆ ಅಲ್ಲಿ ವಿಡಿಯೋ ಮಾಡ್ತೀನಿ ನಾನು. ಸೊ ಇವಾಗ ಟೈಮ್ ಆಗೋಯ್ತು, ಏನೂ ಕೇಳಿಸ್ತಿಲ್ಲ ಅನ್ಸುತ್ತೆ. ಸೊ ಇವಾಗ ಕ್ಲಾಸಿಗೆ ಹೋಗ್ತಾ ಇದ್ದೀನಿ. ಒಂದು 5 ನಿಮಿಷ ಬೇಗ ಬಂದಿದ್ದೀನಿ. ಕೀರ್ತನ, ಓಯ್ ಓಯ್, ಏನು ಯೋಚನೆ ಮಾಡ್ತಿದ್ಯಾ? ಹೇಳು, ಏನು ಬೇಜಾರಾಗಿದ್ಯಾ? ಓಯ್, ಹಾಂ, ಯಾಕೆ ಸಪ್ಪಗಿದ್ಯಾ? ಯಾಕೆ ಸಪ್ಪಗಿ? ಸೊ ಮತ್ತೆ ಏನಕ್ಕೆ ಬೇಜಾರಾಗಿದೆಯಾ? ಯಾಕೋ ನಮ್ಮ ಹುಡುಗಿ ಬೇಜಾರಾಗ್ಬಿಟ್ಟಿದೆ, ಏನು ಅಂತ ಕೇಳ್ಕೊಂಡು ಆಮೇಲೆ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಏನಾಯಿತು?
ಹಂಗಿದ್ರು ಬಸ್ ಎಲ್ಲಿ ನೀ ಎಣ್ಣೆ ಮೆತ್ಕೊಂಡಿದ್ದೀನಿ ಅಜ್ಜಿ ಥರ ಗಾಡಿ ನೀ ತಲೆ ಮೇಲೆ ಹೊತ್ಕೊಂಬತ್ತೀನಿ ಅಷ್ಟೇ.
ಬಸ್ಸಿಗೆ ಹತ್ತು ಬಂದೆ. ಒಂದು ಗಾಡಿ ತಗೋ. ಅಲ್ಲ
ನಿಜ.
ಅಲ್ಲ, ಒಂದು ಗಾಡಿ ತಗೊಳಕ್ಕ.
ತಲೆನೂ ಎಲ್ಲಿ ಪೇಂಟ್ ಎತ್ಕೊಬೇಕಾಯ್ತು, ತಲೆನೂ ಗೊತ್ತಿಲ್ಲ ಏನೋ ಗೊತ್ತಿಲ್ಲ, ಹಂಗೆ ಬಂದೆ.
ಅಕ್ಕನು ಈಗ ಜಸ್ಟ್ ಬಂದರು.
ಟೈಮ್ ಆಗೋಗುತ್ತೆ.
ಆಯ್ ಮಾಡಿ ಅಕ್ಕ.
ಹಾಯ್.
ಏನು ಟಿಫನ್ ಮಾಡಿದ್ರಿ?
ದೋಸೆ, ಕುಂಬಳಕಾಯಿ ಪಲ್ಯ, ಇದು ಕಾಳು ಉಪ್ಪಿಟ್ಟು ಎರಡು.
ವಾವ್, ಸೂಪರ್. ನಿಂದು ಕೀರ್ತಿ?
ನೀನು ಎಣ್ಣೆ ಹಚ್ಕೊಂಬಂದಿದೀಯಾ?
ಅಕ್ಕ ಏನೋ ಬೇಜಾರಲ್ಲ ಅವಳೆ, ಏನು ಏನಂದೆ ತಲೆನೋವು ಅಂತವಳು ಅವಾಗಿಂದ, ಏನು ಹೇಳ್ತಾ ಇಲ್ಲ.
ಏನ್ ಬೇಜಾರು ನಿನಗೆ? ಯಾವ ಸಂಸಾರ, ಮಕ್ಕಳು ಮರಿ ನಿನಗೆ ಕಿತ್ಕೊಂಡ್ ತಿಂತಾವ್ರೆ. ನಮ್ಗೆ ಅಂದ್ರೆ ಎಲ್ಲ ಐತೆ, ನಿನಗೆ ಯಾರು ಹಂಗೆ ಟಾರ್ಚರ್ ಕೊಡೋರು ಯಾರು ನಿನಗೆ? ನೀನೇ ಟಾರ್ಚರ್ ಕೊಡ್ತೀಯಾ, ನಿನಗೆ ಯಾರು ಟಾರ್ಚರ್ ಕೊಡ್ತಾರೆ ಅಲ್ವೇನಪ್ಪ?
ಹ್ಞೂ.
ನಾವು ಅಂದ್ರೆ ಗಂಡ ಮಕ್ಳು ಅಂತ ಭಯ ಇದು, ನಿನಗೆ ಯಾವ್ದು ಇಲ್ಲ, ಆರಾಮ್ ಸಬ್ರಿ ಬಾಯ್. ನಿಜ ಅಲ್ವಾ ಅಂತ?
ಇನ್ನೇನು ಫ್ರೀ ಬರ್ಡೇ ನೀನು?
ಇಲ್ಲ, ಏಕೋ ಇವತ್ತು ಸಪ್ಪಗಿದ್ದಾಳೆ. ಇವಾಗ ಕ್ಲಾಸ್ ರೂಮ್ಗೆ ಹೋಗ್ತಾ ಇದ್ದೀವಿ. ಸೊ ಕ್ಲಾಸ್ ರೂಮ್ಗೆ ಹೋಗಿ ಮತ್ತೆ ಆಮೇಲೆ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ.
3 hours later.
ಬನ್ನಿ ಊಟಕ್ಕೆ ಹೋಗೋಣ. ಎಲ್ಲ ಬಂದು ಕುತ್ಕೊಂಡ್ಬಿಟ್ಟವ್ರೆ. ಫಸ್ಟ್ ರ್ಯಾಂಕ್ ಸ್ಟೂಡೆಂಟ್ಗಳು ಇವರೆಲ್ಲ. ಬೇಗ ಬಂದು ಕೂತವ್ರೆ. ಊಟ ಮಾಡಿ ಮಾಡಿ.
ಇಲ್ಲ ಐತಲ್ಲಮ್ಮ.
ಎಲ್ಲರೂ ಊಟ ಮಾಡಿದ್ರಾ? ಯಾರು ಊಟ ಮಾಡಿಲ್ಲ?
ಒಂದಿನ ಆಗ್ತಾ ಇದೆ.
ಮಾಡಿ ನಿಧಾನಕ್ಕೆ ಇಳಿಸಿ. ಮಾಲಕ್ಕ ಏನು ಊಟ ಮಾಡಿದ್ರಿ? ರೋಟಿ, ರೊಟ್ಟಿ.
ದಿನ ರೊಟ್ಟಿ ಇಲ್ಲ ಚಪಾತಿ.
ನೀವು ಅಕ್ಕ? ಅಯ್ಯೋ, ಇವ್ರ ಭಾಷೆಯಲ್ಲೇ ಮಾತಾಡ್ಸೋಣ ಅಂತ ಅನ್ಕೋತೀನಿ, ಬರೋದೇ ಇಲ್ಲ. ಏನು ಊಟ ಮಾಡಿದ್ರಿ ಅಂತ ಕೇಳೋಕೆ ಏನು ಹೇಳ್ತೀರಾ ನಿಮ್ಮ ಭಾಷೆಲಿ? ಊಟ ಆಯ್ತಾ ಅಂತ ಕೇಳೋಕ್ಕೆ. ಊಟ ಮಾಡಿದ್ರೇನ್ರಿ? ಆಯ್ತೇನ್ರಿ? ಏನು ಊಟ ಮಾಡಿದ್ರಿ?
ಯಾಕೋ ಡಲ್ ಆಗ್ತಿದ್ಯಾ?
ಹಾಂ, ರೊಟ್ಟಿಗೇನ್ರಿ? ಎಣ್ಗಾಯಿ ಪಲ್ಯ. ಓ
ಮ್ಯಾಮ್ ಇಲ್ವಂತ ಇವತ್ತು.
ಸೂಪರ್. ನಮ್ಗೆ ಯಾವಾಗ ತಂದು ಕೊಡ್ತೀರಾ? ನಮ್ಗೆ ಯಾವಾಗ ತಂದು ಕೊಡ್ತೀರಾ?
ನಾಳೆ ಬರಲ್ಲ ನಾನು, ಮ್ಯಾಮ್ ಇರ್ತಾರೆ, ಏನೋ ಒಂದು ಹೇಳ್ಕೊಟ್ಟಿರ್ತಾರೆ.
ತಂದ್ಕೊಡ್ತೀರಾ? ನಮಗೂ ರೊಟ್ಟಿ ಬಡಿಯೋದು ಹೇಳ್ಕೊಡ್ತೀರಾ? ಹೇಳ್ಕೊಡ್ತೀರಾ? ಅವರೆಲ್ಲಿ ಇನ್ನೊಬ್ರು ಬಂದಿಲ್ಲ, ಹುಷಾರಿಲ್ವಾ? ಇವಾಗ ಬರ್ತಾರೆ ನೋಡ್ರಿ ನಂದಿನಿ ಮತ್ತು ಲಾವಣ್ಯ.
ಇದ ಬೇರೆದಾ?
ಈಗ ಬಂದರು ನೋಡಿ, ನಾನು ವೀಡಿಯೋ ಹಿಡ್ಕೊಂಡು ನಿಂತಿದ್ದೆ. ಬನ್ನಿ ಬನ್ನಿ, ನಿಮ್ಮ ಟೈಮ್ ಚೆನ್ನಾಗಿದೆ. ಅದಕ್ಕೆ ಮ್ಯಾಮ್ ಇನ್ನೂ ಬಂದಿಲ್ಲ,
ಎಲ್ಲ ಮಾಡಿದ್ರ?
ಇನ್ನೂ ಮಾಡ್ತಾ ಇದ್ದೀವಿ.
ನೀವೇನು ಇದನ್ನ ಮಾಡಿಲ್ವಾ?
ನಮ್ದು ಇನ್ನೂ ಪೆಂಡಿಂಗಲ್ಲಿದೆ.
ಮಾಡಿದೆ ನಂದು ಅದೇನು ಕರೆಕ್ಟ್ ಬಂದಿಲ್ಲ.
ಚೆನ್ನಾಗಿ ಬಂದೈತೆ.
ಹಿಂಗೇನಾ ಮ್ಯಾಮ್ದು ಬಂದಿದ್ದು?
ಹಿಂಗೆ ಬಂದಿದ್ದು. ಹ್ಞೂ, ಇದೆ.
ಅದೇ, ಆದ್ರೆ ಇಷ್ಟು ನಾನೇ ದೊಡ್ಡದ ಹಾಕೊಂಡೆ, ಕಾಣಿಸ್ತಾ ಇಲ್ಲ ನನಗೆ ಅದು.
ಲಕ್ಷ್ಮಿ, ಲಕ್ಷ್ಮಿ.
ಡಿಸೈನ್ ಹೆಂಗೆ ದೊಡ್ಡದಾಯ್ತು ಅಂತ.
ಅದು ಹಂಗೆ ಹಿಂಗೆ ಹೋಗ್ತಾ ಇದೆ.
ಚೆನ್ನಾಗಿದೆ.
ಫುಲ್ ಇಂಟ್ರೆಸ್ಟಿಂಗ್, ಫುಲ್ ಮೂಡಲ್ಲಿರ್ತಾರೆ ಮ್ಯಾಮು. ನಮಗೆ ಅಷ್ಟು ಕಷ್ಟ ಊಟ.
ಇವಾಗ ಕ್ಲಾಸ್ ಮುಗಿಸ್ಕೊಂಡು ಹೋಗ್ತಾ ಇದೀವಿ. ಕ್ಯಾಮ್ರಾ ಮೇಲೆ ಹಿಡಿಯೋಕ್ಕೆ ಭಯ ಆಗುತ್ತೆ ಇಲ್ಲಿ, ನೋಡ್ಬಿಟ್ರೆ ಹಿಂದೆಗಡೆ ಅಂತ.
ಏಕೆ?
ಕ್ಯಾಮ್ರಾ ಬೇರೆ ಇದೆ ಅಲ್ಲ. ಅವರೆಲ್ಲ ಹಂಗೆ ಹೋಗ್ತವ್ರೆ, ಹಿಂಗೆ ಬರ್ತಾರೆ ಅಂದ್ರೆ.
ಹಂಗೋಗ್ತೀರ ಅಂತ ನಾನು ನೋಡಿ ಗೈಸ್, ನ್ಯಾಯ ಅಂದ್ರೆ ನ್ಯಾಯ ನೋಡಿ.
ಹಾಂ, ನಾನು ಹಿಂಗೆ ಬರ್ತಾ ಇದೀನಿ, ಇವ್ರು ಹೆಂಗೆ ಹೋಗ್ತವ್ರೆ.
ನಾವು ಹಿಂಗ್ ಬಂದ್ರೆ ಅವ್ರು ಹಂಗ್ ಬರ್ತಾ ಇದಾರೆ.
ನಂದಿನಿ ಅಲ್ಲ
ಜೂಟ್ ನಂದಿನಿ ಹೋದ್ರು.
ಹೋಗೇ ಬಿಟ್ಲಾ? ಕುಳ್ಳಿ ಲಾವಣ್ಯ
ಆಗ್ಲೇ ಹೋದ್ರು. ಪಾಪ ಲಕ್ಷ್ಮಿ ಕಾಯ್ತಾ.
ಹಾಯ್ ಮಾಡಿ. ಇವತ್ತು ಹಾಯ್ನೇ ಮಾಡಿಲ್ಲ ಸುಪ್ರಿಯವರು.
ನಿಮ್ ಪಾಪುನ ಹೌದಾ?
ಬಾಯ್ ಬಾಯ್,
ಬಾಯ್.
ನಾಳೆ ಸಿಗೋಣ. Tata, bye Lavanya, bye bye.
Later.
ಅವರಿಗೆ ನೀರು ಸಿಕ್ಕಿದೆ ಅಂತ ಅನಿಸುತ್ತೆ. ಸೊ ಎಷ್ಟು ಚೆನ್ನಾಗಿ ನೀರು ಬಂದಿದೆ ಇಲ್ಲೆಲ್ಲ. ಅಲ್ಲಿ ಅಷ್ಟು ನೀಟಾಗಿ ಕಾಣಿಸ್ತಿಲ್ಲ ನಿಮಗೆ. ಸೊ ನೀರು ಸಿಕ್ಕಿದೆ, ಚೆನ್ನಾಗಿ ಬಂದಿದೆ ನೀರೆಲ್ಲ ಕಡೆ ನೀರು ಹಾರಿದೆ. ಪಾಪ ಇನ್ನೂ ಅವರು ಅಲ್ಲೇ ಕುತ್ಕೊಂಡು ವೆಯ್ಟ್ ಮಾಡ್ತಾ ಇದ್ದಾರೆ. ಸೊ ಇವಾಗ ಬನ್ನಿ, ಕ್ಲಾಸ್ ಮುಗಿಸ್ಕೊಂಡು ಬಂದೆ. ಸೊ ಗಾಡಿ ಅಲ್ಲಿ ಹಾಕಿದ್ದೀನಿ, ಹೋಗೋಣ ಬನ್ನಿ. ಈ ಮೂರಷ್ಟೇ ಹತ್ಕೊಂಡು ಬರೋಷ್ಟರಲ್ಲಿ ಸಾಕು ಸಾಕಾಗೋಯ್ತು. ತೋರಿಸಿ ನೋಡಿ ಇವಾಗ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅವರು ನೀರು ಸಿಕ್ಕಿರೋದು. ನೋಡಿ ಎಷ್ಟು ಚೆನ್ನಾಗಿ ನೀರು ಹರ್ಕೊಂಬಂದಿದೆ. ಇಲ್ಲಿ ಗಂಟ ಹರ್ಕೊಂಡು ಬಂದಿದೆ. ಫುಲ್ ವೆಟ್ಟಾಗಿದೆ ಅದೆಲ್ಲ ಸಿಮೆಂಟು. ಎಷ್ಟು ದೂರದಿಂದ ಅಷ್ಟು ನೀಟಾಗಿ ಕಾಣಿಸಲ್ಲ, ಬಟ್ ಮುಗ್ದಿದೆ ಎಲ್ಲ. ಗಾಡಿ ಅಲ್ಲೋಗಿ ನಿಂತಿದೆ. ಸೊ ಬನ್ನಿ ಹೋಗೋಣ ಮನೆ ಒಳಗಡೆ. ಈ ಲಗೇಜ್ ಇಟ್ಕೊಂಡು ಆ ಮೂರಫ್ಟಿಯರ್ನ 10 ವರ್ಷದಿಗೆ ಸಾಕು ಸಾಕಾಗೋಯ್ತು. ಯಪ್ಪ ಎಷ್ಟು ಹಿಂಸೆ ಅಂತ ಅನಿಸುತ್ತೆ ಅಂದರೆ ನಿಜವಾಗ್ಲೂ ಸಾಕು ಸಾಕಾಗೋಯ್ತು ನನಗಂತೂ. ಸೊ ನಮಗೆ ಜಾಸ್ತಿ ಬೇರೆ ಏನೂ ಕೆಲಸ ಮಾಡಿ ಟೈರ್ಡ್ನೆಸ್ ಅನಿಸಲ್ಲ. ಲಗೇಜ್ ಎತ್ಕೊಂಡು ತಿರುಗಾಡೋದು, ಆಮೇಲೆ ಥರ್ಡ್ ಫ್ಲೋರ್ ಹತ್ಕೊಂಬರೋದು, ಇದೇ ಒಂಥರ ಹಿಂಸೆ ಅನಿಸ್ಬಿಡುತ್ತೆ. ಸೊ ಇವತ್ತು ಸ್ವಲ್ಪ ಸಿಂಪಲ್ಲಾಗೆ ರೆಡಿಯಾಗಿ ಹೋಗಿದ್ದೆ. ಎಲ್ಲರೂ ಕೇಳ್ತಾಯಿದ್ರು, ಯಾಕಕ್ಕ ಹುಷಾರಿಲ್ವಾ, ಏನಾಯಿತು, ಯಾಕೆ ಇಷ್ಟು ಸಿಂಪಲಾಗಿ ರೆಡಿಯಾಗಿ ಬಂದಿದ್ದಾರೆ, ಇವತ್ತೇನೂ ರೆಡಿನೇ ಆಗಿಲ್ವಲ್ಲ ಅಂತ ಕೇಳ್ತಾಯಿದ್ರು. ಸೊ ಸಿಂಪಲಾಗೆ ಡ್ರೆಸ್ನ ವೇರ್ ಮಾಡ್ಕೊಂಡಿದ್ದೆ, ಅದ್ರ ಮೇಲೆ ಜಾಕೆಟ್ನ ವೇರ್ ಮಾಡಿದ್ದೆ. ನಾನು ಸ್ವೆಟರ್ ಹಾಕ್ಕೊಂಡಾಗೆಲ್ಲ ಎಲ್ಲರೂ ಕೇಳ್ತಾರೆ, ಅಕ್ಕ ನಿಂಗೆ ಹುಷಾರಿಲ್ವಾ ಹುಷಾರಿಲ್ವಾ ಅಂತ. ಸೊ ನನಗೆ ಏನೋ ಒಂಥರ ಸ್ವೆಟರ್ ಇದ್ರೇ ಒಂಥರ ಕಂಫರ್ಟಬಲ್ ಅನಿಸುತ್ತೆ. ಸೊ ಹಂಗಾಗಿ ಆ ಸ್ವೆಟರ್ನ ವೇರ್ ಮಾಡ್ತಾ ಇರ್ತೀನಿ. ಮತ್ತು ಇನ್ನು ಅಡುಗೆ ಸ್ಟಾರ್ಟ್ ಮಾಡ್ಕೊಳ್ಬೇಕು. ಅಡುಗೆ ಮುಗಿತಿದ್ದಂಗೆ ಮತ್ತೆ ನಾನು ನೋಟ್ಸ್ ಮಾಡ್ಕೊಳ್ಬೇಕು, ಪ್ರಾಜೆಕ್ಟ್ ಸ್ಟಾರ್ಟ್ ಮಾಡ್ಕೊಳ್ಬೇಕು. ಎಷ್ಟು ಕೆಲಸ ಕೊಟ್ಟಿದ್ದಾರೆ ಅಂದರೆ ಯಪ್ಪ ಸಾಕು ಸಾಕು ಅನಿಸುತ್ತೆ ನಿಜವಾಗ್ಲೂ. ಅವಾಗೆಲ್ಲ ಎಲ್ಲಾದರೂ ಹೋಗಬೇಕು, ಏನಾದರೂ ಕಲಿಬೇಕು, ಮಾಡಬೇಕಂತ ಅನಿಸ್ತಾ ಇರೋದು. ಇವಾಗಂತೂ ಯಪ್ಪ ಹೋಗಿರೋದಕ್ಕೆ ನಿಜವಾಗ್ಲೂ ಒಂಥರ ಕೆರ್ಕೊಳ್ಳೋಕ್ಕೂ ಪುರ್ಸೊತ್ತಿಲ್ಲ ಅಂತ ಹೇಳ್ತಾರಲ್ಲ ನಮ್ಮ ಆಡು ಭಾಷೆನಲ್ಲಿ, ಹಂಗಾಗ್ಬಿಟ್ಟಿದೆ. ನಿಜವಾಗ್ಲೂ ಕೆರ್ಕೊಳ್ಳೋಕ್ಕೂ ಪುರ್ಸೊತ್ತಿಲ್ದಿರಂಗೆ ಆಗ್ಬಿಟ್ಟಿದ್ದೀನಿ, ಅಷ್ಟು ಬ್ಯುಸಿ ಆಗಿದ್ದೀನಿ. ಸೊ ಒಂದೊಂದು ಸರಿ ಅನಿಸುತ್ತೆ ಹಿಂಗೆ ಬ್ಯುಸಿ ಇರೋದೇ ಒಳ್ಳೇದು, ಆವಾಗ ಬೇರೆ ಏನೂ ಆಲೋಚನೆನೇ ಬರಲ್ಲ, ಏನೇನೋ ಥಿಂಕ್ ಮಾಡೋದು, ಸುಮ್ಮನೆ ಚಿಂತೆ ಮಾಡೋದು, ಈ ಥರ ಎಲ್ಲ ಆಗುತ್ತೆ. ಅದ್ರ ಬದಲು ಈ ಥರ ಬ್ಯುಸಿ ಆಗಿಬಿಟ್ರೆ ನೆಮ್ಮದಿ. ಅದ್ರ ಬಗ್ಗೆನೇ ಸ್ವಲ್ಪ ಯೋಚನೆ ಮಾಡ್ತಾ ಇರ್ತೀವಿ, ಅಯ್ಯೋ ಇದು ಮಾಡಿಲ್ಲ, ಅದು ಮಾಡಿಲ್ಲ, ಇದು ಪೆಂಡಿಂಗ್ ಇದೆ, ಅದು ಪೆಂಡಿಂಗ್ ಇದೆ, ಇನ್ನೂ ಇಷ್ಟು ಮಾಡಬೇಕಲ್ಲಪ್ಪ ಅನ್ನೋ ಥರ. ಇಲ್ಲಾಂದರೆ ಬೇರೆ ಟೈಮಲ್ಲಿ ಏನು ಅನಿಸುತ್ತೆ, ಬರೀ ಮನೆಯದೇ ಯೋಚನೆ ಮಾಡ್ತಾ ಇರ್ತೀವಿ, ಮನೆಯದೇ ಟೆನ್ಷನ್ನು, ಅದನ್ನು ಯೋಚನೆ ಮಾಡಿ ಮಾಡಿನೇ ಅರ್ಧ ಬಿಳಿ ಕೂದಲು ಬರೋದು, ಕೂದಲೆಲ್ಲ ಉದ್ರೋಗೋದು, ಯಪ್ಪ.
ಬೇಗ ಏಜ್ ಆದಂಗೆ ಕಾಣಿಸೋದು. ಸೊ ಈ ಥರ ಪ್ರಾಬ್ಲಮ್ಸ್ ಎಲ್ಲ ಫೇಸ್ ಮಾಡಬೇಕಾಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಸೊ ನನಗಂತೂ ಹೆಲ್ಮೆಟ್ ಹಾಕೊಂಡಾಗೆಲ್ಲ ಈ ಬೇಬಿ ಹೇರ್ಸ್ ಬರ್ತಾನೇ ಇರುತ್ತೆ. ಸೊ ಅದೊಂಥರ ಇರಿಟೇಟ್ ಆಗುತ್ತೆ ನನಗೆ. ಈ ಬೇಬಿ ಹೇರ್ಸಿಗೆ ಏನು ಮಾಡೋದಂತಲೇ ಗೊತ್ತಾಗ್ತಾಯಿಲ್ಲ. ಬೆಳೆಯೋದೂ ಇಲ್ಲ, ಬೆಳೆದೇ ಸುಮ್ಮನೆಯೂ ಇರೋದಿಲ್ಲ, ಈ ಥರ ಪುಕ್ಕ ಪುಕ್ಕ ಥರ ಬರ್ತಾ ಇರುತ್ತೆ. ಸೊ ಈ ಬೇಬಿ ಹೇರೇ ಒಂಥರ ಹಿಂಸೆ, ಇರಿಟೇಟು. ಏನೇ ರೆಡಿ ಆಗಿದ್ರು, ಎಷ್ಟೇ ಚೆನ್ನಾಗಿ ರೆಡಿ ಆಗಿದ್ರು ಈ ಬೇಬಿ ಹೇರ್ಸ್ ಎಲ್ಲ ಮಾತ್ರ ಹಿಂಗೆ ಕೊಂಬೆ ಥರ ಬಂದು ನಿಂತ್ಕೊಂಡಿರುತ್ತೆ. ಸೊ ಹಿಂಸೆ ಅದೊಂಥರ. ಆಲ್ಮೋಸ್ಟ್ ಆಲ್ರೆಡಿ ಅವ್ರದ್ದೆಲ್ಲ ಫೈಲ್ನೆಲ್ಲ ಕಂಪ್ಲೀಟ್ ಮಾಡ್ಕೊಂಡಿದ್ದಾರೆ. ಸೊ ನಾನೇನಂದರೆ ಲೇಟ್ ಆದರೂ ಪರವಾಗಿಲ್ಲ, ಸ್ವಲ್ಪ ಫಿನಿಶಿಂಗ್ ಚೆನ್ನಾಗಿ ಕೊಡಬೇಕು, ನೋಡೋಕ್ಕೂ ಕೂಡ ಚೆನ್ನಾಗಿ ಕಾಣಿಸ್ಬೇಕು. ಮತ್ತು ನಾವು <clears throat> ಕಲ್ತ್ಕೊತಿದ್ದೀವಿ ಅಂತಂದರೆ ಅದನ್ನು ಸ್ವಲ್ಪ ಚೆನ್ನಾಗಿ ಮಾಡೋ ರೀತಿಲಿ ಕಲ್ತ್ಕೋಬೇಕು. ಸುಮ್ಮನೆ ಹೆಂಗೆ ಬೇಕು ಹಂಗಂಗೆ ಮಾಡಿದ್ರೆ ಅದನ್ನು ಫೈಲ್ಗೆ ಹಾಕ್ರಿ, ಯಾರೋ ಒಬ್ಬರು ಅದನ್ನು ನನ್ನ ಫೈಲ್ ನೋಡಿದಾಗ ಏನು ಇಷ್ಟು ಕೆಟ್ಟದಾಗಿ ಮಾಡಿದಾರಪ್ಪ, ಇವ್ರು ಟೀಚರ್ ಹಿಂಗೆ ಹೇಳ್ಕೊಟ್ಟಿದ್ದಾರಾ ಅನ್ನೋ ಥರ ಇರಬಾರ್ದು. ಸ್ವಲ್ಪ ಚೆನ್ನಾಗಿರಬೇಕು. ಹೇಳ್ಕೊಟ್ಟಿದ್ರು ಬಂದಿಲ್ಲ ಅಂದ್ರೂ ಇಷ್ಟು ಬೆಸ್ಟಾಗಿ ಮಾಡಿದಾರಲ್ಲ ಅನ್ನೋ ಥರ ಇರಬೇಕು. ಸೊ ಚೆನ್ನಾಗಿ ಕಲ್ತಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ ಅನ್ನೋ ಥರ ಇರಬೇಕು. ಆ ಥರ ಅದಕ್ಕೋಸ್ಕರ ನಾನು ಸ್ವಲ್ಪ ನಿಧಾನ ಆದರೂ ಪರವಾಗಿಲ್ಲ ಅಂತೇಳಿ ನಿಧಾನಕ್ಕೆ ಮಾಡ್ತಾಯಿದ್ದೀನಿ. ಸೊ ಇನ್ನೂ ಫೈಲ್ ಮಾಡ್ಕೊಂಡಿಲ್ಲ ನಾನು, ಫೈಲ್ಗೂ ಹಾಕ್ಕೊಂಡಿಲ್ಲ. ಸೊ ಕೆಲವೊಂದು ಸ್ಟಿಚ್ಚುಗಳನ್ನ ಪೆಂಡಿಂಗ್ ಇಟ್ಕೊಂಡಿದ್ದೀನಿ, ಅದನ್ನು ಕವರ್ ಮಾಡಿ ಆದಷ್ಟು ಬೇಗ ಫೈಲ್ ತೊಗೊಂಡು ಫೈಲ್ಗೆ ಹಾಕ್ಕೋಬೇಕು. ಸೊ ಡೇ ಬೈ ಡೇ ಏನೆಲ್ಲ ಆಗ್ತಾ ಇರುತ್ತೆ, ಏನೆಲ್ಲ ಮಾಡ್ತಿರ್ತೀನಿ ಅಂತ ಅಪ್ಡೇಟ್ ಕೊಡ್ತಾನೆ ಇರ್ತೀನಿ. ಸೊ ಎಷ್ಟೋ ಜನ ಆಲ್ಮೋಸ್ಟು ಸ್ಟಿಚಿಂಗ್ ಎಲ್ಲ ಮುಗಿಸಿ ಏನು ಕ್ರೋಶಾಗಿ ಬಂದಿದ್ದಾರೆ. ಇನ್ನು ಕೆಲವರು ಕ್ರೋಶನೂ ಮುಗಿಸಿ ನಿಟ್ಟಿಂಗ್ ನೀಡಲ್ಗೆ ಹೋಗಿದ್ದಾರೆ. ಇನ್ನು ಕೆಲವರು ನಿಟ್ಟಿಂಗ್ ನೀಡಲ್ ಮುಗಿಸಿ ಚಿಕನ್ ಕರಿ ಮತ್ತು ಕಾಶ್ಮೀರ್ ಡಿಸೈನು ಅಂತೆಲ್ಲ ಹೇಳ್ತಾರೆ. ಆಮೇಲೆ ಪ್ರಾಡಕ್ಟ್, ನಾವೇನು ಪ್ರಾಡಕ್ಟ್ ಮಾಡಿಕೊಡ್ಬೇಕು, ಸಬ್ಮಿಟ್ ಮಾಡಬೇಕು ಎಕ್ಸಿಬಿಷನ್ಗೆ ಅಂತ ಹೇಳಿದ್ರಲ್ಲ, ಸೊ ಅದಕ್ಕೆ ಆಲ್ರೆಡಿ ಇದನ್ನೆಲ್ಲ ಮುಗಿಸಿ ಅದಕ್ಕೆ ಹೋದವರು ಇದ್ದಾರೆ. ಸೊ ತುಂಬ ಫಾಸ್ಟ್ ಇದ್ದಾರೆ. ನನಗನ್ಸುತ್ತೆ ಒಂದೊಂದು ಸರಿ ಇವ್ರ ಮನೆಗೆ ಹೋಗಿ ಏನೂ ಕೆಲಸ ಮಾಡಲ್ವೋ ಏನೋ, ಫ್ರೀಯಾಗಿರ್ತಾರೇನೋ, ಅದಕ್ಕೆ ಎಲ್ಲ ಬೇಗ ಬೇಗ ಮುಗಿಸ್ತಿದ್ದಾರೇನೋ ಅಂತ ಅನಿಸುತ್ತೆ. ಅವ್ರನ್ನೂ ಕೇಳಿದಾಗ ಇಲ್ಲಪ್ಪ ನಾನು ಎಲ್ಲ ಕೆಲಸ ಮುಗಿಸಿನೇ ಮಾಡ್ತೀನಿ ಅಂತಾರೆ. ಬಟ್ ಆದರೆ ಏನೋ ಗೊತ್ತಾಗ್ತಾಯಿಲ್ಲ, ನನ್ನಲ್ಲೇ ಏನೋ ಮಿಸ್ಟೇಕ್ ಇದೆಯಾ ಅನ್ನೋ ಥರ ಫೀಲ್ ಆಗುತ್ತೆ ಒಂದೊಂದು ಸರಿ. ಇಲ್ಲ ನಾನೇ ತುಂಬ ಸ್ಲೋ ಮಾಡ್ತಿದ್ದೀನಾ ಅನ್ನೋ ಥರನೂ ಫೀಲ್ ಆಗುತ್ತೆ, ಗೊತ್ತಿಲ್ಲ. ನೋಡೋಣ, ಆದಷ್ಟು ಬೇಗ ನಾನು ಕೈಲಾದಂಗೆ ಬೇಗ ಬೇಗ ಮುಗಿಸ್ಕೊಂಡು ಬೇಗ ಬೇಗ ಕರೆಕ್ಷನ್ ಮಾಡಿಕೊಂಡು ಫೈಲ್ಗೆ ಹಾಕೋಬೇಕು. ಸೊ ಹಿಂಗೆ ಬಿಟ್ಟರೆ ಮಾತಾಡ್ತಾ ಇರ್ತೀನಿ, ತುಂಬ ಕೆಲಸ ಇದೆ. ಸೊ ಕಸ ಗುಡಿಸಿ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಇರಿ. ನೋಡಿ ಎಷ್ಟು ಚೆನ್ನಾಗಿ ಕುತ್ಕೊಂಡು ಊಟ ಮಾಡ್ತಾಯಿದ್ದಾವೆ. ಒಂದೊಂದು ಸಲ ವೈಟ್ ಕಲರ್ ಬಾಕ್ಸಲ್ಲಿ ಇಡ್ತಾ ಇರ್ತೀನಿ, ಅದು ಖಾಲಿ ಮಾಡಿರ್ತಾರೆ. ಇನ್ನೊಂದು ಸತಿ ಈ ಥರ ಬಾಕ್ಸಲ್ಲಿ ಇಡ್ತಾ ಇರ್ತೀನಿ. ಒಂದು ಬಾಕ್ಸಲ್ಲಿ ನೀರು ಇಟ್ಟಿದ್ದೀನಿ, ಇನ್ನೊಂದು ಬಾಕ್ಸಲ್ಲಿ ಅಕ್ಕಿ ಹಾಕಿದ್ದೀನಿ. ಸೊ ಅವ್ರ ಫ್ಯಾಮಿಲಿ ಎಲ್ಲ ಬಂದು ಕುತ್ಕೊಂಡು ತಿಂತಾ ಇದ್ದಾರೆ. I think ನಾನು ಸುಮ್ಮನೆ ಆ ಥರ ಥಿಂಕ್ ಮಾಡ್ತಾಯಿದ್ದೀನಿ, ಅವ್ರ ಫ್ಯಾಮಿಲಿ ಇದು ಅಂತೇಳಿ. ಸೊ ಚೆಂದ ಇರುತ್ತಲ್ಲ ಈ ಥರ ಗುಬ್ಬಚ್ಚಿಗಳದ್ದು ಕೂಡ ಒಂದು ಫ್ಯಾಮಿಲಿ ಇರುತ್ತೆ. ಸೊ ಅದು ಮಕ್ಕಳು ಮರಿಗಳೆಲ್ಲ ಇರುತ್ತೆ. ಸೊ ನನಗೆ ದೇವರು ಇನ್ನೂ ಜಾಸ್ತಿ ಶಕ್ತಿ ಕೊಡಲಿ, ಎಲ್ಲ ಪಕ್ಷಿಗಳಿಗೂ ಊಟ ಹಾಕೋಷ್ಟು ಅಂತ ಕೇಳ್ಕೊತಾ ಇರ್ತೀನಿ ಯಾವಾಗಲೂ. ಸೊ ನನಗೇನೋ ಪ್ರಾಣಿ ಪಕ್ಷಿಗಳ ಮೇಲೆ ತುಂಬ ಲವ್ ಜಾಸ್ತಿ, ಆದರೆ ಭಯ ಒಂದೊಂದು ಸತಿ. ಈ ಥರ ಚಿಕ್ಕ ಚಿಕ್ಕ ಪಕ್ಷಿಗಳಲ್ಲಿ ಅಷ್ಟೊಂದು ಭಯ ಪಡಲ್ಲ, ಪ್ರಾಣಿಗಳಲ್ಲಿ ತುಂಬ ಭಯ ಆಗುತ್ತೆ. ಈ ನಾಯಿಗಳು, ಹಾವು ಈ ಥರ ಡೇಂಜರಸ್ ಪ್ರಾಣಿಗಳೆಲ್ಲ ಸ್ವಲ್ಪ ಭಯನೇ ಆಗುತ್ತೆ. ಅದು ಅಫ್ಕೋರ್ಸ್ ಎಲ್ರಿಗೂ ಆಗುತ್ತೆ ಅನ್ಕೋತೀನಿ. ಕೆಲವರು ತುಂಬಾ ಲವ್ ಮಾಡೋರು ಇರ್ತಾರೆ ಕೆಲವೊಂದು ಪ್ರಾಣಿಗಳನ್ನ, ಬಟ್ ನಮಗದು ಭಯ ಆಗುತ್ತೆ. ನಾಯಿ ಮತ್ತು ಬೆಕ್ಕು ಇದೆಲ್ಲ ನಾರ್ಮಲ್, ಅದೆಲ್ಲ ಅಷ್ಟೊಂದು ಭಯ ಆಗಲ್ಲ. ಅಂದರೆ ಸಾಕಿದ ನಾಯಿಗಳಾದರೆ ಏನು ತೊಂದರೆ ಇಲ್ಲ. ಬಟ್ ಕೆಲವೊಂದು ಡೇಂಜರಸ್ ನಾಯಿಗಳಿರುತ್ತೆ, ಯಪ್ಪ ನಮ್ಮನ್ನು ನೋಡಿದ್ರೆ ಸಾಕು ಕಚ್ಚಕ್ಕೆ ಬರ್ತವೆ ಅವು. ನಾವು ಅದಕ್ಕೆ ಏನು ಮಾಡಿದ್ದೀವಪ್ಪ ಅನ್ನೋ ಅಷ್ಟು ಕ್ವಶನ್ ಮಾರ್ಕ್ ನಮಗೆ ಉಳ್ಕೊಳ್ಳುತ್ತೆ. ಆ ಥರ ರಿಯಾಕ್ಟ್ ಮಾಡ್ತಾ ಇರ್ತವೆ ಕೆಲವು ನಾಯಿಗಳು. ಮೂತಿ ಎಲ್ಲ ಎತ್ಕೊಂಡು ಗೊರ್ರ ಅಂದ್ಕೊಂಡು ಬರ್ತವೆ. ಗಾಡಿ ಬರ್ತಿದ್ರೆ ಸಾಕು ಗಾಡಿಯಿಂದನೇ ಫಾಲೋ ಮಾಡ್ಕೊಂಡು ಓಡಿ ಬರ್ತವೆ. ಭಯ ಆಗುತ್ತೆ ಒಂದೊಂದು ಸತಿ ನಾಯಿಗಳು ಕಂಡ್ರೆ. ಸೊ ಮನೆಯಲ್ಲಿ ಸಾಕುವಂಥ ಪುಟ್ಟ ಪುಟ್ಟ ನಾಯಿಗಳು, ಪಪ್ಪೀಸ್ಗಳೆಲ್ಲ ಇರುತ್ತಲ್ಲ, ಅದೆಲ್ಲ ಒಂಥರ ಚೆಂದ, ನನಗೆ ತುಂಬ ಖುಷಿ ಕೊಡುತ್ತೆ, ಇಷ್ಟ ಕೂಡ. ಸಾಕಬೇಕು ಅಂತ ಆಸೆ ಇದೆ, ಬಟ್ ಇಲ್ಲಿ ಓನರ್ ಪರ್ಮಿಷನ್ ಇಲ್ಲ. ಸೊ ಅದೊಂದು ಮೇಯ್ನು. ಯಾಕೋ ನಾನು ಮಾತಾಡ್ತಿದ್ದಂಗೆ ಗುಬ್ಬಚ್ಚಿಗಳೆಲ್ಲ ಹೊರಟೋದ್ವು ಪಾಪಚ್ಚಿ. ಯಾವಾಗಲೂ ಅವಕ್ಕೆ ಹಿಂಗೆ ಆಗುತ್ತೆ, ನಾನು ಮಾತಾಡಿದ್ರೆ ಸಾಕು ಅವಕ್ಕೆ ಡಿಸ್ಟರ್ಬ್ ಆಗಿಬಿಡುತ್ತೆ, ಓಡೋಗ್ಬಿಡ್ತಾರೆ. ಬಟ್ ನಾನು ವೀಡಿಯೋದಲ್ಲಿ ತೋರಿಸೋಣ ಅಂತೇಳಿ ವೀಡಿಯೋ ಮಾಡ್ತೀನಿ, ಆದರೆ ಅವ್ರು ಎದುರ್ಕೊಂಡು ಎದುರ್ಕೊಂಡು ಓಡೋಗ್ಬಿಡ್ತಾರೆ. ಬನ್ನಿ ಹೋಗಲಿ, ಇನ್ನೇನು ಪಾಪ ಅವಕ್ಕೆ ಡಿಸ್ಟರ್ಬ್ ಮಾಡೋದು ಬೇಡ, ಊಟ ಮಾಡ್ಕೊಳ್ಳಿ. ಇವಾಗೆಲ್ಲ ಹೊಟ್ಟೋಯ್ತು ಎಲ್ಲನೂ. ಸೊ ಮತ್ತೆ ಬರ್ತಾರೆ, ನಾನು ಇಲ್ಲೇ ನಿಂತ್ಕೊಂಡಿದ್ರೆ ಹೊರ್ಟೋಗ್ಬಿಡ್ತಾರೆ. ಸೊ ಇವಾಗ ಮನೆ ಕೆಲಸ ಎಲ್ಲ ಮಾಡ್ಕೋಬೇಕು. ಮುಂದಿನ ಕೆಲಸ ಏನಿದೆ ಅದನ್ನು ಮಾಡ್ಕೊಳ್ಳೋಣ ಬನ್ನಿ. ಸೊ ಇದೊಂದು ಕ್ರೋಚೆಟಲ್ಲಿ ನಮ್ಗೆ ಹೇಳ್ಕೊಟ್ಟಿದ್ರು ಡಿಸೈನು. ಸೊ ಅದನ್ನು ಮಾಡ್ಕೋತಾ ಇದ್ದೀನಿ ಇವಾಗ. ಮತ್ತು ನೋಟ್ಸ್ ಕೂಡ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ಸೊ ನೋಟ್ಸ್ ಕೂಡ ಕಂಪ್ಲೀಟ್ ಆಗಿರಲಿಲ್ಲ, ಪೆಂಡಿಂಗಲ್ಲಿತ್ತು. ಅದನ್ನು ನಿನ್ನೆ ನೈಟ್ ಕುತ್ಕೊಂಡು ನೀಟಾಗಿ ನೋಟ್ಸ್ ಎಲ್ಲ ಕಂಪ್ಲೀಟ್ ಮಾಡಿಕೊಂಡೆ. ಸೊ ಇದೆಲ್ಲ ಫುಲ್ಲು ಫಿನಿಷ್ ಮಾಡಿದ ಮೇಲೆ ನಿಮಗೆ ಯಾವ ರೀತಿ ಬಂದಿದೆ ಅಂತೇಳಿ ತೋರಿಸ್ತೀನಿ. ಸೊ ತುಂಬ ಇಷ್ಟ ಆಯಿತು ನನಗೆ ಈ ವರ್ಕು. ನೋಡಿ, ಕ್ರೋಶೆಟಲ್ಲಿ ಈ ಥರ ಉಲ್ಲನಲ್ಲಿ ಮಾಡೋದು ಚೆನ್ನಾಗಿದೆ. ಇದೊಂಥರ ಮಾಡ್ತಾ ಮಾಡ್ತಾ ಕೈ ಅಭ್ಯಾಸ ಆದಮೇಲೆ ಏನೋ ಒಂಥರ ಇದನ್ನೇ ಮಾಡೋದಕ್ಕೆ ತುಂಬ ಇಷ್ಟ ಆಗುತ್ತೆ. ಸೊ ಅಷ್ಟು ಚೆನ್ನಾಗೂ ಬರುತ್ತೆ ಕೂಡ ಇದರಲ್ಲಿ ಕ್ರೋಶೆಟಲ್ಲಿ. ನೋಡಿ, ಇದನ್ನು ಫುಲ್ ಇಷ್ಟು ಹಾಕ್ಕೊಂಡು ಡಿಸೈನ್ ಮಾಡಿಬಿಟ್ಟು ಮತ್ತೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ನೋಡಿ, ಇವಾಗ ಫೈನಲಾಗಿ ಇಷ್ಟು ಹಾಕಿದ್ದೀನಿ. ಸೊ ಕಾಣಿಸ್ತಿದೆಯಾ ನೋಡಿ. ಸೊ ಇಷ್ಟನ್ನು ಹಾಕಿದ್ದೀನಿ. ಇನ್ನು ಇಷ್ಟುದ್ದ ಮಾಡಬೇಕು, 5 ಸೆಂಟಿಮೀಟರ್ ಮಾಡಬೇಕು. ಸೊ ಚೆನ್ನಾಗಿ ಹಾಕಿದ್ದೀನಲ್ವ, ನನಗೆ ಖುಷಿ ಆಗ್ತಾಯಿದೆ ಇಷ್ಟು ಮಾಡೋದು ಕಲ್ತಿದ್ದೀನಲ್ಲ ಅಂತೇಳಿ. ಕ್ಲಾಸಿಗೆ ಹೋಗ್ತಾ ಇದ್ರೇ ಗೊತ್ತಾಗೋದು ನಾವು ಏನು ಕಲಿತಿದ್ದೀವಿ, ಹೇಗೆ ಕಲಿತಿದ್ದೀವಿ ಅಂತ. ಮನೇಲಿದ್ರೆ ನಿಜವಾಗ್ಲೂ ನಾವು ಏನೋ ಯೂಟ್ಯೂಬಲ್ಲಿ ವಿಡಿಯೋ ನೋಡಿಬಿಟ್ಟು ಇದನ್ನು ಕಲ್ತ್ಬಿಡ್ತೀನಿ, ನನ್ನ ಕೈಲಾಗುತ್ತೆ, ಇದನ್ನು ನಾನು ಮಾಡಿಬಿಡ್ತೀನಿ ಅಂತ ಅನ್ಕೋತೀವಿ. ಬಟ್ ನಿಜವಾಗ್ಲೂ ಇಲ್ಲ. ಯಾವುದೇ ಒಂದಾಗಲಿ ನಮಗೆ ಒಬ್ಬರು ಗೈಡ್ ಮಾಡೋರು ಇರಬೇಕು, ನಮಗೆ ಕ್ಲಾಸ್ ಮಾಡ್ಕೊಡೋರು ಇರಬೇಕು, ಹೇಳ್ಕೊಡೋರು ಇರಬೇಕು. ಸೊ ಆವಾಗಲೇ ನಾವು ನೀಟಾಗಿ ಪರ್ಫೆಕ್ಟಾಗಿ ಕಲಿಯೋಕ್ಕಾಗೋದು. ಸೊ ನಾನು ನೋಡಿ ಎಷ್ಟು ಚೆನ್ನಾಗಿ ಕಲ್ತಿದ್ದೀನಿ. ಫಸ್ಟಿಗೆ ನನಗೆ ಚೈನ್ ಹಾಕೋದೇ ಕನ್ಫ್ಯೂಷನ್ ಆಗ್ತಿತ್ತು ಅವಾಗ. ಅದನ್ನು ಕಲ್ತ ಮೇಲೆ ಇವಾಗ ಫಸ್ಟಿಗೆ ಒಂದು ಸ್ಟಿಚ್ ಹಾಕೋದು ಹೇಗೆ, ಆಮೇಲೆ ಸೆಕೆಂಡ್ ಲೈನು ಕೂಡ ಹಾಗೇ ನೀಟಾಗಿ ಫಿನಿಶಿಂಗ್ ಕೊಡೋದು ಹೇಗೆ ಅಂತೇಳ್ಬಿಟ್ಟು ಕಲ್ತಿರೋದು. ಸೊ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಸೊ ನಿಮ್ಗೆ ಕಾಣಿಸ್ತಿದೆಯಲ್ವ, ಗೊತ್ತಾಗ್ತಾ ಇಲ್ಲ ಇದು. ನಾನು ಹಿಂಗೆ ಇಟ್ಕೊಂಡು ತೋರಿಸ್ತೀನಿ ನೋಡಿ. ಆ ಮಧ್ಯದಲ್ಲಿ ಡಿಸೈನ್ಸ್ ಎಷ್ಟು ಚೆನ್ನಾಗಿ ಕ್ರಿಯೇಟ್ ಆಗಿದೆ ನೋಡಿ. ಸೊ ಇದನ್ನೇ ಫುಲ್ಲು ಕಂಟಿನ್ಯೂಗೆ ಹಾಕಿದ್ರೆ ಇನ್ನೂ ಏನು ಸಖತ್ತಾಗಿ ಕಾಣಿಸುತ್ತೆ ಗೊತ್ತಾ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಸೊ ನಾನು ಇಷ್ಟು ಹಾಕ್ಕೊಂಡಿದ್ದೀನಿ.
ಸೊ ಫೈನಲಿ ಇಷ್ಟು ಮಾಡಿದ್ದೀನಿ. ನೋಡಿ ಹೇಗಿತ್ತಂತ ಕಮೆಂಟ್ ಸೆಕ್ಷನ್ ತಿಳಿಸಿ. ಸೊ ಇದನ್ನು ಫೈನಲಾಗಿ ಫಿನಿಶ್ ಮಾಡಿ ಮುಗಿಸ್ತೀನಿ. ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವೀಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye, thanks for watching.